ಹಾಯ್, ಹಲೋ, ನಮಸ್ತೆ, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ನಾನು ಇವತ್ತು ಹೂವು ಮತ್ತು ಸ್ವಲ್ಪ ಸೊಪ್ಪು ತಗೊಂಬೋಣ ಅಂತ ವೆಜಿಟೇಬಲ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ನೋಡ್ತಾ ಇರ್ಬೋದು ನೀವೀಗ. ಶಾಪಿಂಗೆಲ್ಲ ಮುಗೀತು, ಇವಾಗ ಮನೆಗೆ ಬರ್ತಾ ಇದ್ದೀನಿ ನಡ್ಕೊಂಡು. ಸೊ ಮನೆಗೆ ಬಸ್ ಸ್ಟಾಪು ತುಂಬ ನಿಯರ್ ಇದೆ, ತುಂಬ ದೂರ ಏನಿಲ್ಲ. ಪೂರ್ವಿನ ಬಿಟ್ಟು ಹೋಗಿದ್ದೆ, ಅವಳಿಗೆ ಸ್ವಲ್ಪ ಮೈ ಹುಷಾರಿರ್ಲಿಲ್ಲ ಅಂತ ನಮ್ಮ ಅಕ್ಕನ ಮಗನ ಜೊತೆ ಆಟ ಆಡ್ತಾಯಿದ್ಲು. ಸೊ ಅಮ್ಮನ ಕೇಳ್ತಾಯಿದ್ದೆ ಹುಷಾರಾದ್ಲ ಅಂತ, ಏನಾದ್ರು ಹೊಟ್ಟೆಗೆ ಏನಾದ್ರು ತಿಂದ್ಲಾ ಅಂತ. ಇಲ್ಲ, ORS juice ಕೊಟ್ಟು ಹೋಗಿದ್ದಲ್ಲ ಅದಷ್ಟೇ ಕುಡ್ದಿದ್ದು ಅಂತ ಹೇಳ್ತಾಯಿದ್ರು. ಕಲ್ಲೆಲ್ಲ ಹಾಯ್ಕೊಂಡು ಆ ಕಡೆ ಸುಮ್ಮನೆ ಮೋರಿಗೆ ಹಾಕ್ತಾಯಿದ್ದಾರೆ. ನಮ್ಮ ಅಕ್ಕನ ಮಗ ಎದ್ಬಿಟ್ರೆ ಸಾಕು, ಇಬ್ಬರೂ ರೋಡಲ್ಲೇ ಇರ್ತಾರೆ ಯಾವಾಗಲೂ. ಆ ಸೈಡ್ನಲ್ಲಿ ರೋಡ್ ರಿಪೇರಿ ಮಾಡ್ತಾಯಿದ್ದಾರೆ. ಸೊ ಅದರಿಂದಾಗಿ ದೊಡ್ಡ ದೊಡ್ಡ ಟ್ರಕ್ನಲ್ಲಿ ಜಲ್ಲಿ ಕಲ್ಲು, ಸಿಮೆಂಟ್ ಪುಡಿನೆಲ್ಲ ತುಂಬ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅಪ್ಪ ಅಮ್ಮಂಗೆ ಹೇಳಿದ್ದೆ, ಹೊರಗಡೆ ನೀವು ಕುತ್ಕೊಂಡು ನೋಡ್ಕೊಳ್ಳಿ ಮಕ್ಕಳನ್ನಂತ. ಅವ್ರು ಹೊರಗಡೆ ನೋಡ್ಕೊತಾ ಇದ್ರು ಕುತ್ಕೊಂಡು.
ಅಂತ ನಾಳೆ ಗುರುವಾರ ಅಲ್ವಾ, ಸೊ ನಮ್ಮ ಮನೇಲಿ ಅಮ್ಮ ನಾಳೆ ಪೂಜೆ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿ ಫೋಟೋ ಎಲ್ಲ ಇದೆ, ಫೋಟೋಗೆಲ್ಲ ಮುಡ್ಸಕ್ ಬೇಕು ಅಂದ್ರು. ಸೊ ಹೂವು ತಗೊಂಬರೋಣ ಅಂತ ಹೋಗಿದ್ದೆ. ನೋಡಿ ಏನೇನು ಹೂವು ತಂದಿದ್ದೀನಿ. ಕನಕಾಂಬರ ಹೂವು ತಂದಿದ್ದೀನಿ. 60 ರೂಪಾಯಿ ಹೇಳ್ತಾರೆ 100 ಗ್ರಾಮ್ಗೆ. ನಾನೊಂದು 50 ಗ್ರಾಮ್ಸ್ ತೊಗೊಂಬಂದಿದ್ದೀನಿ. ಆ್ಯಂಡ್ ಮಲ್ಲಿಗೆ ಮೊಗ್ಗು ಕೂಡ ತಂದಿದ್ದೀನಿ. ಎಲ್ಲ ಫ್ರೆಶ್ ಹೂವು ಇವಾಗ ಬಂದಿತ್ತು. ಬಟ್ ಸಾಮಾನು ಮಾತ್ರ ತುಂಬಾನೇ ಕಾಸ್ಟ್ಲಿ ಇತ್ತು ಫ್ರೆಂಡ್. ಯಾಕಂದ್ರೆ ಹಬ್ಬ ಮುಗಿದ್ರು ಕೂಡ ರೇಟೇ ಕಡಿಮೆ ಆಗಿರ್ಲಿಲ್ಲ. ಇದು ಒಂದು 50 ಗ್ರಾಮ್ ತಂದಿದ್ದೀನಿ. ಆಂಟಿ 1/4 ಕೆಜಿ ತೊಗೊಂಡು ಇಬ್ಬರು ಅರ್ಧ ಶೇರಿಂಗ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. 50 ರುಪೀಸ್ ಆಗಿದೆ, ತೊಗೊಂಡು ಬಂದಿದ್ದೀನಿ. 20 ರುಪೀಸ್ಗೆ 4 ಲೆಮನ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇದೇ ನಾವು ಮನೆ ಹತ್ರ ತೊಗೋತೀವಿ ಅಂದರೆ ಒಂದು ನಿಂಬೆ ಹಣ್ಣಿಗೆ ಸಮ್ಮರ್ಗೆ 8 ರುಪೀಸ್ ಹೇಳ್ತಾರೆ. ಸೊ ನಿಂಬೆ ಹಣ್ಣು ತೊಗೊಂಡು ಬಂದಿದ್ದೀನಿ. ಮತ್ತು ಕನಕಾಂಬರ ಹೂವು, ಮಲ್ಲಿಗೆ ಹೂವು.
ನಾನು ಫಸ್ಟ್ ಆಗಲ್ಲ, ನೀನು ಫಸ್ಟ್.
ಫೈನಲಿ ಲಾಸ್ಟ್ ಹಾಂ, ಇನ್ನೂ 2 ಐಟಮ್ಸ್ ಇದೆ.
ಸೆಕೆಂಡ್.
ಸೊಪ್ಪು ತಂದಿದ್ದೀನಿ ಮಿಕ್ಸು, ತುಂಬಾನೇ ಫ್ರೆಶ್ ಆಗಿತ್ತು. ಹಬ್ಬ ಆಗಿರೋದ್ರಿಂದ ಯಾರು ಅಷ್ಟು ಸೊಪ್ಪವ್ರು ಇಟ್ಟಿರ್ಲಿಲ್ಲ, ಒಂದ್ 2-3 ಕಡೆ ಇಟ್ಟಿದ್ರು. ಮಿಕ್ಸ್ ಸೊಪ್ಪು ತೊಗೊಂಡು ಬಂದಿದ್ದೀನಿ. 30 ರುಪೀಸ್ ಕಟ್ಟು, ಚೆನ್ನಾಗಿದೆ ಫ್ರೆಶ್ ಆಗಿ.
ಪೂರ್ವಿ.
ಸೌತೆಕಾಯಿ ಕೂಡ ತಂದಿದ್ದೀನಿ. ನನ್ನ ಪೂರ್ವಿಗೆ ಸೌತೆಕಾಯಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ 2 ಸೌತೆಕಾಯಿ ತಗೊಂಡ್ಬಂದಿದ್ದೀನಿ. ಸೌತೆಕಾಯಿ ಅಮ್ಮಮ್ಮ ಕೈಲಿ ಹೋಗಿ ಕಟ್ ಮಾಡಿಸ್ಕೊ. ಅಮ್ಮ ಒಳಗೆ ಸ್ವಲ್ಪ ಇದು ಮಾಡ್ಕೊಂಬ ತಿಂದು ಒಂದೆರಡು ಪೀಸ್. ಏನಾಗಲ್ಲ ಸೌತೆಕಾಯಿ ತಿಂದ್ರೆ?
ಹಾ, ಏನಾಗುತ್ತೆ?
ಜ್ವರ ಬರ್ತದೆ.
ಐತೆ ಇವೆಲ್ಲ ಕೋಲ್ಡ್ಗೆ ಜ್ವರ ಬಂದಿರೋದು.
ಹಾಂ, ಐಸ್ ತಿಂದ್ಲು ಅನ್ಸುತ್ತೆ ಅದಕ್ಕೇನೆ. ಅಷ್ಟೇ ಫ್ರೆಂಡ್ಸ್, ಇನ್ನೇನು ತಂದಿಲ್ಲ. ಇಷ್ಟ ಆಗಿದೆ ಅನ್ಕೋತೀನಿ ನನ್ನ ಶಾಪಿಂಗು. ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮರಿಬೇಡಿ.
ತಿಳಿಸಿ. ಕಮೆಂಟ್.
ಪೂರ್ವಿ ಬ್ರೆಡ್ ಬೇಕು ಅಂದ್ಲು, ಸೊ ಅದಕ್ಕೆ ಬ್ರೆಡ್ ರೋಸ್ಟ್ ಮಾಡ್ತಾ ಇದ್ದೀನಿ ಮಕ್ಳಿಗೆಲ್ಲ. ಒಂದು 5 ಪೀಸಸ್ ಇತ್ತು. ಸೊ ಸಾಯಂಕಾಲ ಊಟ ಬೇರೆ ಮಾಡಿಲ್ಲ ಪೂರ್ವಿ ಸರಿಯಾಗಿ, ಅದಕ್ಕೋಸ್ಕರ ನಾನೀಗ ಬ್ರೆಡ್ ರೋಸ್ಟ್ ಮಾಡ್ತಾ ಇದ್ದೀನಿ. ಈ ಬ್ರೆಡ್ಗೆ ನೀವು ಸ್ವಲ್ಪ ತುಪ್ಪ ಮತ್ತೆ ಎಣ್ಣೆ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ, ಚೆನ್ನಾಗಿರುತ್ತೆ.
ಹಾಯ್ ಫ್ರೆಂಡ್ಸ್, ರೋಸ್ಟ್ ಮಾಡ್ಕೊಳ್ಳೋದು ಬ್ರೆಡ್ ಕಾಣಿಸ್ತಾನೆ ಇಲ್ಲ.
ಹಾಂ,
ನೋಡಿ ತೋರಿಸ್ತೀನಿ. ಈ ತರ ರೋಸ್ಟ್ ಮಾಡ್ಕೊಳ್ಳೋದು ಇಲ್ಲಿ.
ಯಾವ ಥರ ತೋರ್ಸು ಅವ್ರಿಗೆ.
ಇಲ್ಲಿ ಹತ್ರ ಅಯ್ಯಂಗಿಲ್ಲ, ಇಷ್ಟು ದೋಸೆ ಇಷ್ಟು ಇಲ್ಲಿ ಮಾಡ್ಕೊಳ್ಳೋದು.
ತುಪ್ಪ ಮತ್ತು ಆಯಿಲ್ ಎರಡು ಮಿಕ್ಸ್ ಮಾಡಿ ಮಾಡ್ತಾ ಇರೋದು ನಾನು.
ಬಂದಿಲ್ಲ ಅಂದ್ರೆ ಲಾಗು ನೋಡಿ.
5 ಪೀಸಸ್ ಇತ್ತು, ಅದಕ್ಕೆ ಎಲ್ಲರಿಗೂ ಎರಡೆರಡು ಹಾಕ್ಕೊಡೋಣ ಅಂದ್ಬಿಟ್ಟು ನಾನೇ ರೋಸ್ಟ್ ಮಾಡ್ತಾಯಿದ್ದೆ, ಈವ್ನಿಂಗ್ ಸ್ನ್ಯಾಕ್ಸ್ ಥರ ಇರಲಿ ಅಂತ.
ಕೊಟ್ಟೆ ಕುಡಿದ್ಲು, ಈಗ ಸ್ವಲ್ಪ ಎನರ್ಜಿ ಬಂದಿದೆ.
ಆರೆಂಜ್ದು
Orange flavour.
Strawberry ಇರ್ಲಿಲ್ಲ ಅಂತ ಬರೀ ಆರೆಂಜ್ ಮತ್ತೆ ಆಪಲ್ ಅಷ್ಟೇ ಇರೋದು.
ಹ್ಞೂ ಹ್ಞೂ ಹೌದೌದು,
ಆ್ಯಪಲ್ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅವಳು ಆರೆಂಜ್ ತರಿಸ್ಕೊಂಡಿದ್ದಾಳೆ.
ಅವಳಿಗೆ ಆ್ಯಪಲ್ ಇಷ್ಟ ಆಗಲ್ಲ.
ಇಷ್ಟ ಆಗುತ್ತೆ. ಅದು ತಿನ್ನಕ್ ಮಾತ್ರ ಇಷ್ಟ, ಕುಡಿಯಕ್ ಮಾತ್ರ ಇಷ್ಟ ಇಲ್ಲ.
ಜ್ಯೂಸ್ ಕುಡಿಬೇಕಲ್ಲ ಮಗಳೇ, ಅವಾಗಲೇ ತಾನೇ ಎನರ್ಜಿ ಬರೋದು.
ತುಪ್ಪ ಹಾಕಿ ಬ್ರೆಡ್ ಹಾಕಿ ಎಣ್ಣೆ ಹಾಕಿ ಒಂಚೂರು ಬರೀ ರೋಸ್ಟ್ ಮಾಡಿ ಇಡಬೇಕು.
ಹ್ಞೂ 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 ಬಂಗಾರ.
ಬ್ರೆಡ್ ರೋಸ್ಟು ರೆಡಿ ಆಯಿತು. 3 ಜನ ಕೂಡ ನಾನು ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಮತ್ತು ನಮ್ಮ ಅತ್ತೆ ಮಗಳು ಬಂದಿದ್ಲಲ್ವ, ಸೊ ಅವಳು ಮಂಡೇ ಬಂದಳು, ಟ್ಯೂಸ್ಡೇ ಬೆಳಗ್ಗೆನೇ ಹೊರಟೋದ್ಲು. ಯಾಕಂದರೆ ಅರ್ಜೆಂಟ್ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಮಗನ ಬೆಳಗ್ಗೆನೇ ಕರ್ಕೊಂಡು ಹೋಗ್ಬಿಟ್ಲು. ಮತ್ತು ಹೂವು ತಂದಿದ್ನಲ್ಲ, ಅಮ್ಮ ಮತ್ತು ಅಕ್ಕ ಕಟ್ತಾಯಿದ್ರು. ಅಕ್ಕ ಒಂದು ಮಲ್ಲಿಗೆ ಮೊಗ್ಗು ಕಟ್ತಾಯಿದ್ರು, ಅಮ್ಮ ಕನಕಾಂಬ್ರ ಹೂವು ಕಟ್ತಾಯಿದ್ರು. ಅಮ್ಮನಿಗೆ ಮಲ್ಲಿಗೆ ಮೊಗ್ಗು ಕಟ್ಟೋಕ್ಕೆ ಬರೋಲ್ಲ. ನೋಡಿ ಆಗಲೇ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಇಬ್ಬರು ಕೂಡ.
ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಪಾತ್ರೆಗಳಿದೆ. ಈಗ ಪಾತ್ರೆ ವಾಶ್ ಮಾಡಬೇಕು. ಯಾವ ರೀತಿ ವಾಶ್?
ಸಿಂಕ್ ಒಳಗಡೆ ಭಾಳ ಪಾತ್ರೆಗಳಿತ್ತು. ಆ್ಯಕ್ಚುಲಿ ಅಮ್ಮ ನನ್ನ ಕೈಲಿ ಏನೂ ಕೆಲಸ ಮಾಡಿಸಲ್ಲ, ಅವರೇ ಪಾತ್ರೆ ತೊಳ್ಕೊಳ್ತಾಯಿದ್ರು. ಇವತ್ತು ಹೂವು ಕಟ್ತಿರಲ್ಲ, ನಾನು ಪಾತ್ರೆ ತೊಳಿತೀನಿ ಇರಮ್ಮ ಅಂತ ನಾನೇ ತೊಳಿತಾ ಇದ್ದೀನಿ. ಅಕ್ಕ ಕೂಡ ವಾಪಸ್ ರಿಟರ್ನ್ ಮನೆಗೆ ಹೋಗಬೇಕಾಗಿತ್ತು. ಲಕ್ಷನ ಕರ್ಕೊಂಡು ಹೋಗೋಕ್ಕೋಸ್ಕರ ಬಂದಿದ್ದು ಅವಳು. ಯಾಕಂದರೆ ಅಕ್ಕ ತಮ್ಮ ಇಬ್ಬರು ಒಟ್ಟಿಗೆ ಸೇರ್ಕೊಂಬಿಟ್ರೆ ತುಂಬ ಕಿತ್ತಾಡೋದು ಹೊಡೆದಾಡೋದೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಇದು ಹೂವು ಕಟ್ಟೋಗಂಟ ಪಾತ್ರೆ ಎಲ್ಲ ತೊಳ್ಕೊಟ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ದಿಶಿಂಗೆ ಕೊಟ್ಟೆ ವೀಡಿಯೋ ಮಾಡು ಅಂತ ಅವಳು ಮಾಡ್ತಾಯಿದ್ದಾಳೆ. ಹೀಗೆ ಮಾತಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಪಾತ್ರೆಗಳಿತ್ತು. ಸರಿ, ಯಾಕಂದರೆ ನಾನು ತೊಳೆಯೋದು ನಮ್ಮ ಅಮ್ಮಂಗೆ ಅಷ್ಟು ಲೈಕ್ ಆಗಲ್ಲ. ಸೊ ಆದರೂ ಕೂಡ ನಾನು ವಾಶ್ ಮಾಡಿಕೊಡ್ತಾಯಿದ್ದೀನಿ, ಏನಾದರೂ ಮಾಡಲಿ ಅಂತ. ನೈಟ್ ಅಮ್ಮನೇ ತೊಳ್ಕೊಳ್ತಾರೆ. ಸೊ ಒನ್ ಟೈಮ್ ಆದರೂ ಹೆಲ್ಪ್ ಆಗಲಿ ಅಂತ ನಾನೇ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ. ನೋಡಿ ಲಕ್ಷ್ಯ ಬೇರೆ ಕಿರ್ಚಾಡ್ತಾ ಇದ್ದಾನೆ, ಹೋಗಲ್ಲ ಅಂತ.
ಮೇಲೆ ಬಟ್ಟೆ ಹಾಕಿದ್ದೆ, ಮಕ್ಕಳು ಬಟ್ಟೆ ಎಲ್ಲ ವಾಶ್ ಮಾಡಿ ಅರ್ಧ ಒಣಗಿತ್ತು, ಎತ್ಕೊಂಡೋಗಿ ಕೆಳಗಡೆ ಹಾಕ್ತೆ.
ನೋಡಿ ಫ್ರೆಂಡ್ಸ್,
ಇನ್ನೊಂದು ಸ್ವಲ್ಪ ಒಣಗಿರಲಿಲ್ಲ, ಹಾಗೆ ಮೇಲೆ ಬಿಟ್ಟೆ. ಈಗ ಒಣಗಿರುತ್ತೆ ಬಟ್ಟೆ ಎಲ್ಲ ಎತ್ಕೊಳ್ಳೋಣ. ನೋಡಿ
ನೋಡಿ ಫ್ರೆಂಡ್ಸ್, ಇದೆ ಚೇರು, ಸಿಮೆಂಟ್ ಚೇರು.
ಸಿಮೆಂಟ್ ಚೇರಾ.
ಇದು ಬಟ್ಟೆ ಒಗಿತಾರೆ ಹಿಂಗೆ.
ಹ್ಞೂ ನೋಡಿ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಕೆರೆ ಇದೆ. ಎಷ್ಟು ನೀರು ತುಂಬ್ಕೊಂಬಿಟ್ಟಿದೆ ನೋಡಿ. ಮುಂಚೆ ಈ ಸೈಡು ಈ ಕಡೆ ಈ ಕಡೆ ಎಲ್ಲ ಬಿಲ್ಡಿಂಗ್ ಇರಲಿಲ್ಲ, ಫುಲ್ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಬಿಲ್ಡಿಂಗ್ ಎಲ್ಲ ಆಗ್ಬಿಟ್ಟಿದೆಯಲ್ಲ, ಅಷ್ಟು ಕೆರೆ ಕಾಣಿಸ್ತಾ ಇಲ್ಲ, ಸ್ವಲ್ಪ ಮಾತ್ರ ಕಾಣಿಸ್ತಾ ಇದೆ.
ಅದು
ಮಳೆ ಬಂದಾಗ ಫುಲ್ ತುಂಬೋಗುತ್ತೆ.
ನೋಡಿ, ಗೋಡಾಡಿ ಮತ್ತೆ ಪ್ಲೀಸ್ ಫ್ರೆಂಡ್ಸ್.
ಸುಮಾರು
ಅಲ್ಲೊಂದು ಅಲ್ಲೊಂದು ಮರ ಇದೆ.
ತುಂಬ ಜನ ಗಣೇಶ ಹಬ್ಬದಲ್ಲಿ ಗಣೇಶನ ಕೂರಿಸಿದ ಮೇಲೆ ಈ ಕೆರೆಗೆ ತಂದು ಬಿಡ್ತಾರೆ. ತುಂಬ ಆಳ ಇದೆ.
ಆದ್ರೆ ಗಣೇಶನ್ ಬಿಸಾಕ್ಬಾರ್ದು. ಒಂದ್ ದಾರ ಬಿಡ್ಬೇಕು, ಇಷ್ಟು ದೊಡ್ಡದು.
ನೋಡಿ, ಎಷ್ಟೊಂದು ಬಿಲ್ಡಿಂಗ್ ಆಗಿಬಿಟ್ಟಿದೆ. ಮುಂಚೆ ಇಷ್ಟು ಬಿಲ್ಡಿಂಗ್ ಇರಲಿಲ್ಲ. ನಾವು ಈ ಮನೆ ಕಟ್ಟಿದಾಗೆಲ್ಲ ಬಿಲ್ಡಿಂಗ್ಸೇ ಇರಲಿಲ್ಲ. ಫುಲ್ಲು ಆ ಕಡೆ ಫಾರ್ಮ್ ಹೌಸ್ ಎಲ್ಲ ಕಾಣಿಸ್ತಾ ಇತ್ತು. ಈಗ ಸುತ್ತ ಬಿಲ್ಡಿಂಗ್ಗಳು ಮಸ್ತಾಗಿ ಆಗ್ಬಿಟ್ಟಿದೆ ಬಿಲ್ಡಿಂಗು ಈ ಏರಿಯಾದಲ್ಲಿ.
ಪೂರ್ವಿ ಮತ್ತು ಲಕ್ಷ್ಯ ಇಬ್ಬರು ಕೂಡ ಟ್ರಕ್ಕಲ್ಲಿ ರೋಡ್ ರಿಪೇರಿ ಮಾಡೋದಕ್ಕೆ ಮಣ್ಣು ಮತ್ತು ಜಲ್ಲಿ ಪುಡಿನ ತೊಗೊಂಡೋಗ್ತೀವಿ. ಅದನ್ನು ಸುರಿತಾ ಇರೋದನ್ನ ನೋಡ್ತಾಯಿದ್ರು.
ಫ್ರೆಂಡ್ಸ್, ಇದ್ರ ಮೇಲೆ ನಿಂತ್ಕೋಬೋದು. ಎಷ್ಟು ಗಟ್ಟಿ ಇದೆ ಅಲ್ಲದೆಲ್ಲ. ನಮ್ಮನೆ ಹತ್ರನೂ ಈ ತರ ಇದೆ.
ಇದ್ರ ಮೇಲೆ ಕುತ್ಕೊಂಡು ಇಲ್ಲಿ ಒಗೆಯೋದು ಬಟ್ಟೆನ. ಅದು ಇವ್ರ ಮನೇಲೂ ಇರಬೇಕು, ಗೊತ್ತಿಲ್ಲ.
ಇದು ಇದೆಲ್ಲ ಸಿಮೆಂಟಿಂದ ಮಾಡಿರೋದು.
ಹಿಂಗೆ ಒಗೆಯೋದು ಫ್ರೆಂಡ್ಸ್.
ಪೂರ್ವಿಗೆ ಹುಷಾರಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ, ಆಟ ಆಡ್ಕೊಂಡು ಆ್ಯಕ್ಟಿವ್ ಆಗಿದ್ದಾಳೆ.
ಎಷ್ಟು ಸಾಫ್ಟ್ ಇದೆ ಫ್ರೆಂಡ್ಸ್.
ಮತ್ತು ನೈಟ್ ಇನ್ನೊಂದ್ಸಲ ಸಿರಪ್ ಹಾಕಬೇಕು.
ಬಟ್
ಏನೂ ತಿಂದಿರಲಿಲ್ಲ ಮಧ್ಯಾಹ್ನ, ಒಂದೆರಡು ತುತ್ತು ಊಟ ಮಾಡಿದ್ಲು, ಸಾಕು ಅಂದ್ಲು. ಸರಿ ಅಂದ್ಬಿಟ್ಟು ಓಆರ್ಎಸ್ ಜ್ಯೂಸ್ ತಂದು ಕೊಟ್ಟೆ.
ತಿನ್ನಕ್ಕಾಗ್ಲಿಲ್ಲ, ಜ್ವರ ಬೇರೆ ಬಂದ್ಬಿಟ್ಟಿತ್ತು.
ಅರ್ಧ ಕುಡಿದ್ಲಂತೆ, ಇನ್ನೂ ಅರ್ಧ ಲಕ್ಷ ಕೊಟ್ಟಿದ್ದಾಳೆ. ಬ್ರೆಡ್ ರೋಸ್ಟ್ ಮಾಡಿಕೊಟ್ಟಿದ್ದೀನಿ.
ಅಮ್ಮ ಹಿಂಗೆ ಅಲ್ವಾ ಅಮ್ಮ ಮಾಡೋದು?
ನೈಟ್ ಒಳಗೆ ಊಟಕ್ಕೆ ರೈಸ್ ಬದಲು ರವೆ ರೊಟ್ಟಿನೇ ಇಲ್ಲ ರವೆ ದೋಸೆನೇ ಏನಾದ್ರು ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ, ಅದನ್ನೇ ಮಾಡಿಕೊಡ್ತೀನಿ.
ನೋಡು ಫ್ರೆಂಡ್ಸ್, ನಿಶಾ ಹೆಂಗ್ ಮಾಡ್ತಾ ಇದ್ದಾನೆ.
ಯಾಕಂದರೆ ಜ್ವರ ಬಂದಾಗ ಸಾಮಾನ್ಯವಾಗಿ ರೈಸ್ ಎಲ್ಲ ನುಂಗೋಕ್ಕಾಗಲ್ಲ ಅವಳಿಗೆ.
ಏ ಒಂಚೂರು ಆ ಕಡೆ ಹೋಗ್ರ. ಇದು ಅಮ್ಮ ಇದಲ್ವಾ, ನಾವು ನಮಾಜ್ ಮಾಡ್ತೀವಿ.
ಅವಳಿಗೆ ಅಂತಲ್ಲ, ಯಾರಿಗೇ ಆದರೂ ಅಷ್ಟೇ ಊಟ ಸರಿಯಾಗಿ ತಿನ್ನೋಕ್ಕಾಗಲ್ಲ.
ಏ ಹುಚ್ಚ ಮಾಡ್ಬೇಕು ಹೋಗ್ರಲ್ಲ.
ಏ ಲಕ್ಷಯ್.
ಇವಾಗ ನಮ್ಮ ಅಕ್ಕ ಆಶಾ ಕೂಡ ಮನೆಗೆ ವಾಪಸ್ ಹೋಗ್ತಿದ್ದಾಳೆ, ಲಕ್ಷ್ಯನ ಕರ್ಕೊಂಡು ಹೋಗ್ತಿದ್ದಾಳೆ. ಸೊ ಇವಾಗ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡಿದ್ವಿ, ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಲಕ್ಷ್ಯ ಹೋಗಲ್ಲ ಅಂತ ಹೇಳ್ತಾ ಇದ್ದ, ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದ. ನಮ್ಮ ಆಶಾನೇ ಏನೇನೋ ನೈಸ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾಳೆ. ಅವ್ನು ಹೋಗೋಕೆ ರೆಡಿನೇ ಇಲ್ಲ, ಪೂರ್ವಿನ ಬಿಟ್ಬಿಟ್ಟು. ಬೆಳಗ್ಗೆ ಬಟ್ಟೆನೆಲ್ಲ ನಾನೇ ವಾಶ್ ಮಾಡಿದೆ ಕೈಯಲ್ಲೇ. ಪೂರ್ವಿದು, ನಂದು ಮತ್ತು ನಮ್ಮ ಅಕ್ಕನ ಮಕ್ಕಳದೆಲ್ಲ ಎಲ್ಲ ಒಣಗಿತ್ತು. ಸೊ ಅವ್ರದ್ದು ಸಪ್ರೇಟು ಫೋಲ್ಡ್ ಮಾಡಿ ಎತ್ತಿಟ್ಟೆ. ಮತ್ತು ಇದು ನಂದು ಮತ್ತು ಪೂರ್ವಿದನ್ನೆಲ್ಲ ಕ್ಲೀನಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇನ್ನು ಈ ಬೀರುನಲ್ಲೂ ಎಷ್ಟೊಂದು ಬಟ್ಟೆಗಳಿದೆ. ಇನ್ನು ಮತ್ತು ಇದು ಬಂದು ನಮ್ಮ ಪೂರ್ವಿಗೆ ಯಾರೋ ಒಬ್ಬರು ಕೊಡಿಸಿದ್ರು ಕಾಟನ್ ಫ್ರಾಕು, ತುಂಬಾ ಚೆನ್ನಾಗಿದೆ. ಇದು ಹಾಕ್ಕೊಂಡ್ರೆ ಒಳ್ಳೆ ಲುಕ್ ಇರುತ್ತೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ. ಸೊ ಅದು ಕೂಡ ಇಲ್ಲೇ ಇತ್ತಲ್ಲ, ಸರಿ ನಮ್ಮ ಮನೆಗೆ ಎತ್ಕೊಂಡು ಹೋಗೋಣ ಅಂತ ಅದನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೊತಾ ಇದ್ದೆ. ಇನ್ನು ಇದಲ್ಲದೆ ನಮ್ಮ ಮನೇಲಿ ಕೂಡ ಇನ್ನೂ ಎಷ್ಟೊಂದು ಬಟ್ಟೆಗಳಿದೆ. ಅಮ್ಮ ಮನೇಲಿ ಸ್ವಲ್ಪ ಬಟ್ಟೆ ಇತ್ತು, ಇವಳಿಗೆ ಆಗ್ತಿರೋದು, ಅದನ್ನೆಲ್ಲ ಸಪ್ರೇಟ್ ಎತ್ತಿಡ್ತಾ ಇದ್ದೀನಿ. ಮತ್ತು ಇದಲ್ಲದೆ ನಮ್ಮ ಮನೇಲಿ ಕೂಡ ಇನ್ನೂ ಬಟ್ಟೆಗಳು ಜಾಸ್ತಿನೇ ಇದೆ ಇವಳದು. ಮೊನ್ನೆ ಬೇರೆ 1000 ರೂಪಾಯಿ ಡೈಲಿ ಯೂಸ್ಗೆ ಅಂದ್ಬಿಟ್ಟು ಬಟ್ಟೆಗಳು ತೊಗೊಂಡು ಬಂದು ಇಟ್ಟಿದ್ದೀನಿ ಅದು ಕೂಡ. ಸೊ ಅದನ್ನು ನಿಮಗೆ ನಾನು ವಿಡಿಯೋ ಮಾಡಿ ತೋರಿಸೋಣ ಅಂದ್ಕೊಂಡೆ, ಆಗಲಿಲ್ಲ. ಆಲ್ರೆಡಿ ಒಂದು 2-3 ಬಟ್ಟೆಗಳು ಅವಳು ವೇರ್ ಮಾಡಿಬಿಡ್ತಾಳೆ. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದ್ರು ತಂದರೆ ವೀಡಿಯೋ ಮಾಡ್ತೀನಿ. ಅಕ್ಕನ ಮತ್ತು ಲಕ್ಷ್ಯನ ಬಸ್ ಸ್ಟಾಪಿಗೆ ಬಿಟ್ಟು ಬಸ್ ಹತ್ತಿಸ್ಬಿಟ್ಟು ಬಂದ್ವಿ. ಪೂರ್ವಿಗೆ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಸಿದ್ದೆ, ತಲೆ ಕೂಡ ಬಾಚಿರಲಿಲ್ಲ. ಯಾಕಂದರೆ ಅವಳು ಅಷ್ಟು ಆಟದ ಮೇಲೆ ಗಮನ ಇತ್ತು ಅವಳಿಗೆ, ತಲೆ ಬಾಚಿಸ್ಕೋಬೇಕು ಅನ್ನೋದ್ರ ಮೇಲೆ ಅವಳಿಗೆ ಆಸೆನೇ ಇರಲಿಲ್ಲ. ಇವಾಗ ಬ್ರೆಡ್ ರೋಸ್ಟ್ ಎಲ್ಲ ಕೊಟ್ಟಿದ್ನೆಲ್ಲ ತಿಂದ್ಲು, ಸ್ವಲ್ಪ ಆರಾಮಿದ್ಲು. ಅದಕ್ಕೆ ಬಾರಮ್ಮ ಅಂದ್ಬಿಟ್ಟು ನಾನು ತೊಡೆ ಮೇಲೆ ಕೂರಿಸ್ಕೊಂಡು ನಾನೇ ತಲೆ ಬಾಚ್ತಾ ಇದ್ದೀನಿ. ಮತ್ತು ದಿಶಾ ಬಂದು TV ಹಾಕಿದ್ಲು, ನಿಕ್ ಜೂನಿಯರ್ ನೋಡ್ತಿದ್ದಾಳೆ, ಪೆಪ್ಪಾ ಪಿಗ್ಗು. ಸೊ ಪೆಪ್ಪಾ ಪಿಗ್ ಅಂದರೆ ತುಂಬ ಫೇವ್ರೇಟು ನಮ್ಮ ಪೂರ್ವಿಗೆ.
ಬೇಜಾರೇ ಮಾಡ್ಕೊಳ್ಳಲ್ಲ ನೋಡೋಕ್ಕೆ. ಮುಂಚೆ ಥರ ಈಗ ಜಾಸ್ತಿ ಫೋನ್ ಕೂಡ ನೋಡಲ್ಲ ಅವಳು. ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ, ಫೋನೆಲ್ಲ ಜಾಸ್ತಿ ಕೊಡೋಕೆ ಹೋಗ್ಬೇಡಿ ಮಕ್ಕಳಿಗೆ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ತಲೆಯೆಲ್ಲ ಬಾಚಿದೆ. ಅಮ್ಮ ನೈಟ್ ಅಡುಗೆಗೆ ಬೇಳೆ ರಸಂ ಮಾಡೋದಕ್ಕೆ ಬೆಳ್ಳುಳ್ಳಿ ಸುಲ್ಕೊತಾಯಿದ್ರು. ಪೂರ್ವಿಗೂ ಕೂಡ ಬೇಳೆ ಅನ್ನ ತಿನ್ಸೋಣ ಅಂತ. ಮತ್ತು ಯಾಕೋ ತಲೆನೋವು ಅಂತ ಇದ್ಲು, ಮತ್ತು ಕಾಲು ನೋವು ಅಂತ ಇದ್ಲು. ಬೇಬಿ ವಿಕ್ಸ್ ತೊಗೊಂಡು ಬಂದಿದ್ದೆ, ಅದನ್ನು ಸ್ವಲ್ಪ ರಬ್ ಮಾಡ್ತಾಯಿದ್ದೀನಿ ಹಾಗೆ ಹಣೆಗೆ ಮತ್ತು ಕೈ ಕಾಲಿಗೆಲ್ಲ. ಅವಳು ಏನೋ ಜ್ವರ ಬಂದಾಗ ಅಷ್ಟೇ ಅವಳು ಈ ಥರ ಸ್ವಲ್ಪ ವೀಕ್ ಆಗೋದು, ಬೇರೆ ಟೈಮಲ್ಲಿ ಚೆನ್ನಾಗಿರ್ತಾಳೆ. ಅದು ಬೇರೆ ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿತ್ತಲ್ಲ, ಸೊ ಅದಕ್ಕೋಸ್ಕರ ವಿಕ್ಸ್ ಎಲ್ಲ ಹಚ್ಚಿ ಇದು ಮಾಡ್ತಾಯಿದ್ದು. 10 ಡೇಸಿಂದ ಅವಳ ಡ್ಯಾಡಿನ ಬೇರೆ ತುಂಬ ನೆನೆಸ್ಕೋತಾ ಇದ್ದಾಳೆ ಅವಳು. ಪೂರ್ವಿದು ಕೂಡ ಊಟ ಆಯಿತು. ಒಳಗಡೆ ತುಂಬ ಸೆಕೆ ಇತ್ತು. ವಾಕ್ ಮಾಡು ಪೂರ್ವಿ ಅಂತ ಹೊರಗಡೆ ಬಿಟ್ಟರೆ ಅವಳು ವಾಟ್ರ್ ಬಾಟ್ಲಿಗೆ ನೀರು ಫಿಲ್ ಮಾಡಿಕೊಂಡು ಅದನ್ನು ತೂತು ಮಾಡಿ ಈ ಥರ ನೆಲದ ಮೇಲೆಲ್ಲ ಹಾಕ್ಕೊಂಡು ಆಟ ಆಡ್ತಿದ್ದಾಳೆ ಪೂರ್ವಿ. ಇವಾಗ ಎಲ್ರದ್ದು ಕೂಡ ಊಟ ಆಯಿತು. ದಿಶಾ ಮತ್ತು ನಾನು ವಾಕ್ ಮಾಡೋಣ ಅಂತ ಹೊರಗಡೆ ಬಂದಿದ್ದೀವಿ. ಒಳಗಡೆ ತುಂಬಾ ಸೆಕೆ ಫ್ರೆಂಡ್ಸ್, ಇರೋಕ್ಕೆ ಆಗಲ್ಲ. ಸಾಲದಕ್ಕೆ ಎರಡು ಸಲ ಕರೆಂಟ್ ಬೇರೆ ಹೋಗಿ ಬಂತು. ಹೀಗೆ ಊಟ ಊಟ ಮಾಡಿ ಅಡ್ಡಾಡ್ತಾ ಇದೀವಿ ರೋಡಲ್ಲಿ, ನಮ್ಮ ರೋಡಲ್ಲೇ. ನನಗೆ ಆಲ್ರೆಡಿ ನಿದ್ದೆ ಬೇರೆ ಬರ್ತಾಯಿದೆ. ಸರಿ ಒಂದ್ಸರಿ ವಾಕ್ ಮಾಡೋಣ ಅಂದ್ಬಿಟ್ಟು ಹೊರಗಡೆ ಬಂದಿದ್ದೀವಿ.
ಸ್ವಲ್ಪ ಲೇಟೇನೆ ಮಲ್ಗೋದು ಕೂಡ.
ಊಟನೇ ಲೇಟ್ ಆಗೋಗುತ್ತೆ.
ಹಾಂ, ಒಂದು 10 ಆಗ. ಇವಾಗ ನೈಟ್ ಒಂದು 9 ಗಂಟೆ ಆಗಿದೆ. ಎಲ್ರದ್ದು ಊಟ ಆಯಿತು, ಪೂರ್ವಿದು ಊಟ ಆಯಿತು. ನೋಡಿ, ಪೂರ್ವಿ ಎಲ್ಲ ಆಟ ಆಡ್ತಿದ್ದಾಳೆ, ಗೇಟ್ ಒಳಗಡೆ ಹೋದ್ಲು. ಅಪ್ಪನೂ ಅಲ್ಲಿ ಕೂತ್ಕೊಂಡಿದ್ದಾರೆ ಊಟ ಮಾಡಿ. ತಣ್ಣ ಗಾಳಿ ಬರ್ತದೆ. ನಮ್ಮ ರೋಡಲ್ಲಿ ತುಂಬ ಮರಗಳಿದೆ, ಗಸಗಸೆ ಮರ, ಹೊಂಗೆ ಮರ, ಬಾದಾಮಿ ಗಿಡ, ಆಮೇಲೆ ಏನು ಕೃಷ್ಣ ಮರ ಅಂತೇನೋ, ಏನು ಕೃಷ್ಣನಿಗೆ ಫೇವ್ರೇಟ್ ಆಗಿರೋ ಹೂವು ಅಂತೆ ಅದು.
ಬೇವಿನ ಸೊಪ್ಪು ಮರನು ತುಂಬ ದೊಡ್ಡದಾಗಿದೆ. ಹೂವು ಅಂತ.
ಆ ಮರ ಕೂಡ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಕಾಣ್ತಾ ಇದೆ ಈಗ, ಇದು ಗಸಗಸೆ ಮರ.
ಮತ್ತೆ ಬೇವಿನ ಎಲೆ ಮರ ಐತೆ.
ಇದು ಏನು ಮರ ಗೊತ್ತಿಲ್ಲ, ಬಟ್ ಮದುವೆಗಳಲ್ಲಿ ಛತ್ರದ ಹಾಕ್ಬೇಕಾದ್ರೆ ಯೂಸ್ ಮಾಡ್ತಾರೆ ಅದು.
ಅಲ್ಲಿಗೊಂದು ಬೇವಿನ ಮರ ಇದೆ.
ಇಲ್ಲಿ ನೋಡಿ, ಇಲ್ಲಿ ಬೇವಿನ ಮರ ಎಲ್ಲ ಇದೆ. ನಮ್ಮ ರೋಡಲ್ಲಿ ತುಂಬಾ ಮರಗಳಿದೆ ಫ್ರೆಂಡ್ಸ್.
ಬೇವಾದ್ರೆ
ಲೈಟ್ ಬರುತ್ತೆ.
ಎರಡು ಸರಿ ಕರೆಂಟ್ ಬೇರೆ ಹೋಗಿತ್ತು. ಅಷ್ಟರಲ್ಲಿ ಎಲ್ರದ್ದು ಊಟ ಆಗಿತ್ತು, ಅಪ್ಪ ಅಮ್ಮನ ಮಾತ್ರ ಆಗಿರಲಿಲ್ಲ. ಕರೆಂಟ್ ಹೋಗಿ ಮತ್ತೆ ಬೇಗ ಬಂತು.
ಮತ್ತೆ ಬೇಗ ಬರುತ್ತೆ.
ಒಂಚೂರು ಲೇಟ್ ಆಯ್ತು ಬರೋದು ಕರೆಂಟು.
ಮತ್ತು ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ.
ನಮ್ಮ ದಿಶ ಇದು ನಮ್ಮ ಅಕ್ಕ.
ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಮತ್ತು ನಿಮ್ಮ ಒಂದು ಪ್ರತಿಯೊಂದು ಕಮೆಂಟ್ಗೂ ಕೂಡ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ.
ಮಾಡೋಣ.
ಮತ್ತು ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀನಿ ಅಂತ ಹೇಳ್ತೀನಿ friends. Thank you.
Bye bye.
Bye bye.